ಆಶೆಗೆ ಒಳಗಾಗಬಾರದು. ಈ ಆರು ಚೆನ್ನಾಗಿಟ್ಕೊಳ್ಳಿ, ಅದಕ್ಕೆ ಆರೋಗ್ಯವಾಗಿದ್ದೀರಾ? ನಾವು ಕೇಳೋ ಜನ ಕೇಳೋದು ಕಲ್ತ್ಕೊಂಡ್ವಿ, ಒಳಗಿನ ತತ್ವ ನಮಗೆ ಬರಲಿಲ್ಲ. ಇವತ್ತು ಹಬ್ಬ ಆಚರಿಸ್ತೀವಿ, ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದರ ಮೂಲ ಉದ್ದೇಶ ನಾವು ತಿಳ್ಕೊತಾ ಇಲ್ಲ. ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು, ಖುಷಿ ಇರಬೇಕು, ನೆಮ್ಮದಿ ಇರಬೇಕು ಅಂತೇಳಿ. ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು. ಗುರುಗಳು ಭಕ್ತನ ಉದ್ಧಾರಕ್ಕಾಗಿ, ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೋವು ತಗೊಳ್ತಾ ಇತ್ತು. ಹೇಗೆ ನೋಡಿ, ಈಗ ಈ ಭಾಗದಲ್ಲಿ ಕಮ್ಮಿ ಅದು. ಉತ್ತರ ಕರ್ನಾಟಕ ಹೋದರೆ ಜಂಗಿನ ಊರು ಕುಂತ ಇತ್ತು. ಒಬ್ಬ ಕಾಲಿಗೆ ಜಂಗ್ ಕೊಟ್ಕೊಳ್ಳೋದು, ಅವನು ಮನೆಗೆ ಬರೋದು, ಬೆಳಿಗ್ಗೆ ಆರು ಗಂಟೆ ಹೊತ್ತಿಗೆ ಬರ್ತಾ ಇದ್ದ. ಅಲ್ಲಿ ಬಂದು ಜಂಗ್ ಶಬ್ದ ಮಾಡೋವನು, ಆ ಒಳಗೋಗವನು ನೋಡ್ತಾ ಇದ್ದ, ಏನು ಇವರು ಬಾಗಿಲು ಸಾರಿಸಿದರೋ ಇಲ್ವೋ, ಇವರು ಸ್ನಾನ ಮಾಡಿದರೋ ಇಲ್ವೋ, ಇವರು ಬೇಗ ಎದ್ದಿರೋ ಇಲ್ವೋ, ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥದ್ದು. ಅವನಿಗೇನು ಅಲ್ಲಿ ಹಿಟ್ಟಿಡ್ತಾ ಇದ್ರು, ಜೋಳದ ಹಿಟ್ಟು. ಒಂದೇ ಇಡೀ ಹಿಟ್ಟು ತಗೊಳ್ಳೋದು, ಜಾಸ್ತಿ ತಗೊಳಂಗಿಲ್ಲ. ಕಾಯಿಕ ದಾಸೋಗ ಅಂತ ಒಂದಿಡೀ ಜೋಳದ ಹಿಟ್ಟು ತಗೊಳ್ಳೋದು, ಜೋಳಿಗೆ ಹಾಕಿಕೊಳ್ಳೋದು. ಹೀಗೆ ಎಲ್ಲರ ಮನೆಗೂ ಹೋಗ್ತಾ ಇದ್ದ ಅವನು. ಎಲ್ಲರ ಮನೆಗೂ, ಯಾರ ಮನೆಗೆ ಎದ್ದಿಲ್ಲ ಹೇಳೋನು, ಎದಲ್ರಿ, ಸ್ನಾನ ಮಾಡ್ರಿ, ಬಾಗಿಲು ಸಾರಿಸ್ರಿ, ಅಡುಗೆ ಮನೆ ಸ್ವಚ್ಛ ಇಲ್ಲರಿ, ಪಾತ್ರೆ ಬೆಳಗ್ರಿ, ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಹೇಳ್ತಾ ಇದ್ದ. ಅವರು ಮಾಡಲಿಲ್ಲ, ಕೆಲವರು ಬಿಟ್ಟು. ಅದಕ್ಕೆ ಏನು ಮಾಡ್ತಾ ಇದ್ರು, ಅಲ್ಲೊಬ್ಬ ಮಠಸ್ಥರು, ಸ್ವಾಮಿಗಳು ಮಠ ಅಂತ ಇರ್ತಾ ಇದ್ರು, ಅವ್ರಿಗೆ ಹೇಳ್ತಾ ಇದ್ರು, ನೋಡಿ ಇಂಥವ್ರ ಮನೆಗೆ ಹೋಗಿದ್ದೆ, ಅವ್ರು ಎದ್ದಿಲ್ಲ, ಬಾಗಿಲು ಸಾರಿಸಿಲ್ಲ, ಸ್ನಾನ ಮಾಡಿಲ್ಲ. ಅವಾಗ ಅವರೇ ಮಾಡಿರೋರು ಶಸ್ತ್ರಪವಾಡ ಅಂತ ಕಳ್ಸರು, ಮುಳ್ಳಾವಿಗೆ. ಇವತ್ತು ಅವೆಲ್ಲ ಒಂದು ಆಡ ವಸ್ತುವಾಗಿಬಿಟ್ಟಿದ್ದಾವೆ. ಒಬ್ಬ ಬರೋನು, ಗಂಟೆ ಅಲ್ಲಾಡ್ಸೋನು ಮನೆ ಮುಂದೆ ಮುಳ್ಳೆ ಹಾವಿಗೆ ಮೇಲೆ ನಿಂತ್ಕೊಳ್ಳೋದು. ಮುಳ್ಳಾವಿಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ? ನಿಂತವನಿಗೆ. ಗಂಟೆ ಅಲ್ಲಾಡಿಸ್ ಜನವೆಲ್ಲ ನೋಡ್ತಾ ಇದ್ರು, ಯಾಕೆ ನಿಂತ್ಕೊಂಡಿದ್ದೀರಿ ಸ್ವಾಮಿ, ಏನ್ ಕೆಲಸ? ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ, ಇವರು ಸ್ನಾನ ಮಾಡಲ್ವಂತೆ, ಇವ್ರು ಮಕ್ಳಿಗೆ ಸ್ನಾನ ಮಾಡಿಸಲ್ವಂತೆ, ಎದ್ದುಗಳು ಹಂಗೆ ಕಾಫಿ ಕುಡಿತಾರಂತೆ, ಯಾವುದೇ ಆಚರಣೆ ಇಲ್ವಂತೆ. ಅದಕ್ಕೆ ನಾನು ಮುಳ್ಳಾಗಿ ನಿಂತ್ಕೊಂಡು ಗಂಟೆ ಅಲ್ಲಾಡಿಸ್ತಾ ಇದ್ದೆ. ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ. ಒಬ್ಬ ಗುರು ಬಂದು ನೋವು ತಗೊಳ್ತಾ ಇದ್ದ. ಅವಾಗ ಅವನು ಬಂದು, ಇಲ್ಲ ಸ್ವಾಮಿ ಇನ್ಮೇಲೆ ಹಂಗೆ ಮಾಡಲ್ಲ ನಾನು ಅಂತೇಳಿ ಅವ್ರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾ ಇದ್ದ. ನೋಡಿ, ಕಾಯಕ ಸಿಕ್ಕಾಪಟ್ಟ ದುಡ್ಡು ತಗೊಳಂಗಿಲ್ಲ, ಒಂದಿಡಿ ಹಿಟ್ಟು ಅವಂದು, ನಾಲ್ಕು ಕಾಣಿ ಇವನಷ್ಟೇ ಇಳಿದು ಹೋಗ್ತಾ ಇದ್ದ. ಅದಕ್ಕೂ ಮೀರ್ತಿದ್ರು ಕೆಲವರು.
ಆವಾಗ ಅವ್ರಿಗೆ ಶಸ್ತ್ರಪವಾಡ ಅಂತ ಮತ್ತೊಬ್ಬರನು ಅವನ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗಿರುತ್ತಲ್ಲ ಶೂಲ, ಅದು ಚುಚ್ಕೊಂಡ್ಬಿಡ್ತಿದ್ದ. ರಕ್ತ ಬೀಳ್ತಾ ಇತ್ತು. ಮತ್ತೆ ಗಂಟೆ ಅಲ್ಲಾಡಿಸೋನು. ಎಲ್ಲ ಜನ ಸೇರೋರು, ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ, ಆ ಪೂಜೆನೂ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ. ಹಂಗ ನೀನ್ಯಾಕೆ ನೋವು ತಗೊಳ್ತೀಯ? ಅವನ ಉದ್ಧಾರಕ್ಕಾಗಿ. ಇವು ಮಠಗಳು, ಮಾನ್ಯಗಳು, ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೇತ ಆದರ್ಶ ತತ್ವಗಳು. ಅವನು ನೋವು ತಗೊಳ್ತಿದ್ದ, ಮತ್ತೆ ಅವನು ಕೆಳಗಿಳಿತಾ ಇದ್ದ, ಒಂದು ಕಾಲು ರೂಪಾಯಿ ತಗೊಂಡು ಹೋಗ್ತಾ ಇದ್ದ. ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು. ಇವತ್ತು ಅದು ಯಾವುದೂ ಇಲ್ಲ. ಇವತ್ತು ಐನರು ಕರಿಯರು, ಸ್ವಾಮಿಯರು ಕರಿಯರು, ವಾರ ವಾರ ಕರಿಯರು, ಹಬ್ಬಕ್ಕೆ ಕರಿಯರು, ಅಲ್ಲಿಯೂ ಇಲ್ಲ. ಈಗ ಹುಟ್ಟಿದಾಗ ಸತ್ತಾಗ ಎರಡು ಸತಿ ಕರೀತಾರೆ, ಅದು ಇದು ಇಲ್ಲವೂ ಗೊತ್ತಿಲ್ಲ. ಆದ್ರೆ ಇವತ್ತು ನಮ್ಮ ಜಗದೀಶು ನೋಡ್ರಿ, ಎಂಥ ಒಂದು ಸಂಪ್ರದಾಯ ಇವ್ರ ಮನೇಲಿ. ನಾನೂರು ವರ್ಷಗಳಿಂದ ಒಂದು ದೇವಿಯ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ, ನಾಡಿಗೆ ಮಳೆ ಬೆಳೆ ಬರ್ತದೆ, ನಾಡಿಗೆ ಆರೋಗ್ಯ ಬರ್ತದೆ, ಒಂದು ಶಕ್ತಿ ಬರ್ತದೆ. ಆರಾಧನೆ ಮಾಡ್ಕೊಂಡ್ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವೆಯಾಗಿ ಒಂದು ಬಾಗಿಣ ಕೊಡ್ತಾ ಇದ್ದೀವಿ ಎಲ್ಲರನ್ನು. ಇಲ್ಲಿ ನೋಡ್ರಿ, ಬಾಗಿಣ ಅಂದ್ರು ಮದುವೆ. ಮದುವೆ ಅಂದ್ರೆ ಏನು, ಮಾಂಗಲ್ಯ ಅಂದ್ರೆ ಏನು, ಸೀರೆ ಅಂದ್ರೆ ಏನು, ಆನಂತರ ಬಾ ತಲೆ ಕಟ್ತಿರೋ ಬಾಸಿಂಗ ಅಂದ್ರೆ ಏನು, ಎಲ್ಲವಕ್ಕೂ ಅರ್ಥ ಇದೆ. ಬಾಗಿಣ ಹೆಣ್ಣು ಮಕ್ಳಿಗೆ ಕೊಡ್ತಾರೆ. ಏನು ಬಾಗಿನ? ಬಾಗಿಣ ಬಾಗಣ ಅಂತೀವಿ ನಾವೀಗ. ಬಾಗಿನ, ಬಾಗಿ ನಡೆಯಬೇಕು ಮಗಳೇ. ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ವರ್ಷ ಕೊಟ್ಟು. ಅದ್ರಾಗ ಏನಿರುತ್ತೆ, ಎರಡು ಮರ ಇಟ್ಟಿರ್ತಾರೆ, ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ, ಒಂದು ರವಿಕೆ ಹಾಕಿರ್ತಾರೆ, ಒಂದು ಹಣ್ಣು ಹಾಕಿರ್ತಾರೆ, ಒಂದು ಕನ್ನಡಿ ಇಟ್ಟಿರ್ತಾರೆ, ಅಮನಚ್ಚಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ. ಅದನ್ನ ಪೂಜೆ ಮಾಡಿಕೊಡ್ತಾರೆ. ಪೂಜೆ ಮಾಡಿಕೊಡ್ತಾರೆ. ಅಂದ್ರೆ ಮಗಳು ತಾಯಿ ಹೇಳ್ತಾಳೆ, ಆ ತರಕಾರಿ ಇಲ್ಲ ಅಂತ ಗಲಾಟೆ ಮಾಡಬೇಡ, ಸೀರೆ ಇಲ್ಲ ಅಂತ ಗಲಾಟೆ ಮಾಡಬೇಡ, ಉಪ್ಪಿಲ್ಲ ಅಂತ ಗಲಾಟೆ ಮಾಡಬೇಡ ಮನೇಲಿ. ಇವೆಲ್ಲ ಸಂಸಾರದ ಗುಟ್ಟು, ಸಂಸಾರದ ಗುಟ್ಟು, ಸಂಸಾರದ ಮೌಲ್ಯಗಳು. ಅಲ್ಲಿ ಸುಖವಾಗಿರ್ಬೇಕಾದ್ರೆ ಇವೆಲ್ಲ ತಿಳ್ಕೋಬೇಕು ನೀನು. ಅದನ್ನೇ ಬಾಗಿ ನಾ ಬಾಗಿ ನಡೆ ಮಗಳೇ, ವರ್ಷ ವರ್ಷ ಕೊಡುವಂಥದ್ದು. ಎಂತಹ ಸಂಪ್ರದಾಯ ನಮ್ಮಲ್ಲಿದೆ. ಯಾವ ಸಂಪ್ರದಾಯ ಎಲ್ಲಿಯೂ ಇಲ್ಲ ಈ ಸಂಪ್ರದಾಯ. ಜಗತ್ತಿನ ಎಲ್ಲೂ ಈ ಥರ ಸಂಪ್ರದಾಯ ಇಲ್ಲ. ಈ ಬಾಗಣ ಕೊಡುವಂಥದ್ದು. ಸೀರೆ, ಸೀರೆ ಕೊಡ್ತಾರೆ ವರ್ಷಕ್ಕೊಂದು ಕಾಯಕಣ ಅಂತಾರೆ. ಸೀರೆ ಅಂದ್ರೇನು? ಯಾವುದು ಶೀಲವನ್ನು ಮುಚ್ಚುತ್ತದೆ, ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನು ಸೀರೆ ಅಂತ ಕರೆದರು, ಅದನ್ನು ಪತಿವ್ರತೆ ಅಂತ ಕರೆದರು. ಭಾರತೀಯ ಸಂಸ್ಕೃತಿಯಲ್ಲಿ ಪತಿವ್ರತೆಗೆ ಮಹಾಶಕ್ತಿ ಇದೆ. ಪರಮಾತ್ಮನೂ ಹೆದರ್ತಾನಂತೆ. ಇಂತಹ ಶೀಲ ನಿಂದಾಗಬೇಕು ಅಂತೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥದ್ದು. ಎಂಥ ಮೌಲ್ಯ ಇದೆ, ಮೌಲ್ಯ ಇವತ್ತೆಲ್ಲ ಮರೆದೋಗ್ತಾ ಇದ್ದಾವೆ. ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಗೊಂಡಿದ್ದಾವೆ. ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು, ಹುಷಾರಾಗಿರ್ರಿ, ಹಾಳಾಗಿ ಹೋಗಿಬಿಡ್ತೀರಾ, ಆ ವ್ರತ ಮಾಡ್ರಿ, ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದೆ. ಮೊನ್ನೆ ಒಂದ್ ಕಡೆ ಹೇಳ್ತಾ ಇದ್ದಾರೆ ಡೆಲ್ಲಿ ಒಳಗೆ, ಈ ಕಾಯಿಲೆ ಬರೋದು ಯಾಕೆ, ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ, ಸುಖ ಬರೋದು ಯಾಕೆ? ಕಷ್ಟ ಬಂದಾಗ ಅವನ್ನ ಎಚ್ಚರ ಮಾಡ್ತದೆ, ಹುಷಾರಾಗಿರು, ತಪ್ಪು ಮಾಡ್ತಾ ಇದ್ದೀಯಾ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನ ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೇ ಹುಟ್ಟಿಸ್ತಾನಂತ, ಅದನ್ನು ಹೇಳ್ತಾರೆ. ಎಂಬತ್ನಾಲ್ಕು ಬಾರಿ ಒಬ್ಬನನ್ನ ಮನುಷ್ಯನಾಗೆ ಹುಟ್ಟಿಸ್ತಾನೆ. ಲಕ್ಷ ಲಕ್ಷವಾಗಿರು, ಎಂಬತ್ನಾಲ್ಕು ಲಕ್ಷ ಅಂದ್ರೆ ಲಕ್ಷ ಅಂದ್ರೆ ಎಚ್ಚರ. ಏ ಮನುಷ್ಯ ಎಚ್ಚರವಾಗಿರು, ಎಂಬತ್ನಾಲ್ಕು ಸಲ ಹುಟ್ಟಿದೀನಿ ಮನುಷ್ಯನಾಗಿ, ಎಲ್ಲೂ ತಿದ್ಕೊಳ್ತಾ ಇಲ್ಲ, ಎಲ್ಲಿ ನೀನು ಅರಿವು ಮಾಡ್ಕೊಳ್ತಾ ಇಲ್ಲ, ನಿನ್ನ ಕೆಲಸ ನೀನು ಮಾಡ್ತಾ ಇದ್ದೀಯ ಅಂತೇಳಿ ಲಕ್ಷ್ಯವಾಗಿರು, ಎಚ್ಚರವಾಗಿರು ಅಂತೇಳಿ ಎಂಬತ್ನಾಲ್ಕು ಬಾರಿ ಹುಟ್ಟಿಸಿ ಅಲ್ಲಿ ತಿದ್ದೆ ಹೋದಾಗ ಮತ್ತೆ ಅವನಿಗೆ ಪಶು ಪಕ್ಷಿಯಾಗಿ ಕಳಿಸ್ತಾನೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಬರ್ತವೆ. ಹಾಗಾಗಿ ಈ ಇಪ್ಪತ್ತೊಂದು ಲಕ್ಷ ನೀರಿನಲ್ಲಿ, ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ, ಇಪ್ಪತ್ತೊಂದು ಲಕ್ಷ ಗಾಳಿಯಲ್ಲಿ, ಇಪ್ಪತ್ತೊಂದು ಲಕ್ಷ ದೇಹದಲ್ಲಿ, ಯೋನಿಯಲ್ಲಿ ಈ ಆತ್ಮ ಅನ್ನತಕ್ಕಂಥದ್ದು ಬರ್ಬೇಕು. ಎಷ್ಟು ಕೋಟಿ ವರ್ಷ ಆಯಿತು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ, ಗಾಳಿಯಲ್ಲಿ ಕ್ರಿಮಿಕೀಟಗಳು ನೋಡೋಕ್ಕಾಗಲ್ಲ, ಅಂತ ಕ್ರಿಮಿಕೀಟಲ್ಲಿ ಬಂತು ಆತ್ಮ. ಇದು ಭೂಮಿಯಲ್ಲಿ ಬಂತು, ದೇಹದಲ್ಲಿ ಬಂತು. ಏನಾಯ್ತು ರೀ ಕಾಯಿಲೆ? ಅವನಿಗೆ ಕ್ಯಾನ್ಸರ್.